ಬಟ್ಟೆ ತೊಳೆಯಲೆಂದು ಮಾಡಿದ ಕಟ್ಟೆ ಈಗ ಬಯಲು ಶೌಚಾಲಯದ ತಾಣವಾಗಿ ಬದಲಾಗಿದೆ. ರಬಕವಿ ಬನಹಟ್ಟಿ ಈಗಿನ ಸಮಯದಲ್ಲಿ ಚಿಟಿ ಚಿಟಿ ಮಳೆ ನಿರಂತರ ಸುರಿಯುತ್ತಿದ್ದು, ಇದರಿಂದ ಡೆಂಗ್ಯೂ ಮಲೇರಿಯಾ ಬಂದರೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆ. ಕರವೇ ಗಜಸೇನೆ ಕಿಡಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಹಜಾರೆ ಟೆಕ್ಸ್ಟೈಲ್ ಹತ್ತಿರ ಇರುವ ಹಳ್ಳವನ್ನು ವರ್ಷಗಳೇ ಕಳೆದರೂ ಸ್ವಚ್ಛ ಮಾಡಿಸುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಯಾರಿಗೆಷ್ಟೇ ಹೇಳಿದರೂ ಸ್ವಚ್ಛ ಮಾಡ್ತೇವೆ ಎಂದು ಹೇಳಿ ಹೋಗಿಬಿಡ್ತಾರೆ. ಯಾರಿಗಾದರೂ ಡೆಂಗ್ಯೂ ಮಲೇರಿಯಾದಂಥ ರೋಗಗಳು ಬಂದರೆ ಯಾರು ಜವಾಬ್ದಾರರು? ಆದಷ್ಟು ಬೇಗನೆ ಈ ಹಳ್ಳವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸ್ವಚ್ಛಗೊಳಿಸಬೇಕು. ಇಲ್ಲವಾದರೆ ಮುಂದೊಂದು ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸಂಘಟನೆಯ ವತಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ರಬಕವಿ ಬನಹಟ್ಟಿ ತಾಲೂಕು ಅಧ್ಯಕ್ಷರಾದ ಮೊಹಮ್ಮದ್ ಹುಸೇನ್ ಲೆಂಗ್ರೆ ಆಕ್ರೋಶ ಹೊರಹಾಕಿದರು. ವರದಿ ಮಾಳು ದುರ್ಗನ್ನವರ.
ಮಿತ್ರಕರ್ತರಿಗೆ ತುಂಬ ತುಂಬ ಧನ್ಯವಾದಗಳು. ಯಾಕಪ್ಪ ಅಂದರೆ ಇಲ್ಲೇ ಭಾಳ ವರ್ಷದಿಂದ ಈ ಹಳ್ಳವನ್ನು ಸ್ವಚ್ಛ ಮಾಡ್ಲಾಕ್ತಾರಿಲ್ಲ. ನಗರಸಭೆ ವತಿಯಿಂದ ನಾವು ಏನೋ ಕೇಳ್ರು, ಏನೋ ಮಾಡ್ರು, ಇದು ಸ್ವಚ್ಛ ಅನ್ನೋದು ಏನೂ ಇಲ್ಲ. ಬರೇ ಖಾಲಿ ಏನು ಮಾಡ್ತಾವೆ, ಡಂಗಿ ಜ್ವರ ಬಂದ್ರೆ ನಾವು ಏನೋ ಸ್ವಚ್ಛ ಇಡ್ಬೇಕ್ರಿ, ಅದನ್ನು ಮಾಡ್ಬೇಕ್ರಿ. ನಗರಸಭೆ ಸಿಬ್ಬಂದಿ ಅವರು ಬರೀ ಹೇಳ್ಕೊತ ತಿರ್ಗಾಡೋದು ಅಷ್ಟೇ ಆಯಿತು. ಇದು ಸ್ವಚ್ಛತನ ಏನೂ ಇಲ್ಲ. ಇದು ಬಯಲು ಸೇವೆ ಮಾಡ್ತಾರೋ, ಎಲ್ಲ ಥರ ಗಲೀಜು ಮಾಡ್ತಾರೋ, ಅದಕ್ಕೆ ಅವ್ರಿಗೆ ನಗರಸಭೆದವ್ರಿಗೆ ಕಂಡು ಬರೋಂಗಿಲ್ಲ. ಯಾಕಪ್ಪ ಅಂದ್ರೆ ಇದು ನೋಡಿರಿ, ಎಷ್ಟು ಎಷ್ಟು ಇದನ್ನ ಇರ್ತೈತಿ, ಎಷ್ಟು ಸಾರ್ವಜನಿಕರೇ ಬಯಲು ಸೇವೆ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ನಿರ್ಲಕ್ಷ್ಯ ರೀ. ಇದು ತೊಳಿಲಕ್ಕೆ ಮಾಡಿರು, ಹೊಗೆನ ಒಗಿಲಕ್ಕೆ ಮಾಡ್ರು, ಇದು ಸ್ವಚ್ಛ ಅನ್ನೋದೇನೂ ಇಲ್ಲ. ಇದರ ಬದಲಾಗಿ ನಗರಸಭೆ ಆಗಲಿ, ಇಲ್ಲಿ ಊರ್ಗಾರ ಆಗಲಿ, ಯಾರೂ ಇದಕ್ಕೆ ಕೇರ್ ಮಾಡುವಲ್ರು. ಯಾಕೆಂದರೆ ಇಲ್ಲಿ ಮಕ್ಕಳು ಮನೆಗಳದಾವೆ, ಇಲ್ಲಿ ಡೆಂಗಿ ಜ್ವರ ಅನ್ನೋದು ಭಾಳ ತೇಳಾಗತ್ತಿವೆ. ಇದರ ಬದಲಾದ ಏನು ಹೇಳವಲ್ರು. ಯಾಕಪ್ಪ ಅಂದರೆ ಹೆಚ್ಚ ಕಡಿಮೆ ನಾಳೆ ಡೆಂಗಿ ಜ್ವರ ಬತ್ತು ಏನಾರ ಆತು ಅಂದರೆ ಇದಕ್ಕೆ ನಗರಸಭೆ ಹಾಗೂ ಈ ಪುರಸಭೆದವರು ಎಲ್ಲ ಇವರೇ ಹೊಣೆಗಾರ. ಯಾಕಪ್ಪ ಅಂದರೆ ಇದಕ್ಕೆ ಆಗ್ಲಿಕ್ಕಂದರೆ ಮುಂದೆ ನಾವು ಕರ್ನಾಟಕ ರಕ್ಷಣಾ ಗಜ ಸೇನೆ ವತಿಯಿಂದ ಉಗ್ರವಾಗಿ ಹೋರಾಟ ಮಾಡ್ತೇವೆ. ಅದಕ್ಕೂ ಬಗಲಿಕ್ಕಂದರೆ ಉಗ್ರ ಹೋರಾಟ ಮಾಡ್ಲಾರ್ದ ನಾವು ಬಿಡಂಗಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.